Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತೇ ನಾನು ನಮ್ಮ ಮನೆಯಲ್ಲಿ ಜೋಳದ ಹಿಟ್ಟು ಹಾಗೂ ತುರಿದಂತಹ ಸೌತೆಕಾಯಿಯ ಒಂದು ತಾಲಿಪಟ್ಟನ್ನು ಮಾಡೋದು ಹೇಗೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಯೂಸ್ ಆಗೋದ್ರೆ ಶುಗರ್ ಇದ್ದಂಥವರಿಗೆ ಬಹಳ ಬಹಳ ಯೂಸ್ಫುಲ್. ಇದು ಒಂದು ತಾಲಿಪಟ್ಟು ತಿಂದ್ರೂ ಸುಮಾರು ನಾಲ್ಕು ತಾಸು ಅವರಿಗೆ ಹೊಟ್ಟೆ ಹಸಿಯೋದಿಲ್ಲ, ಅಷ್ಟು ಸ್ಟ್ರೆಂತಬಲ್ ಆಗಿರುತ್ತೆ. ಇದ್ರ ಜೊತೆಗೆ ಕಾಯಿ ಚಟ್ನಿ ಜೊತೆಗೆ ತಿಂದುಬಿಟ್ರಂತೆ ಬಿಸಿ ಬಿಸಿ ಇದ್ದಾಗ ತುಂಬ ತುಂಬಾ ರುಚಿ ಇರುತ್ತೆ. ರುಚಿ ಇರೋಕ್ಕಿಂತ ಅದು ನಮಗೆ ಶಕ್ತಿದಾಯಕ, ರಕ್ತದ ಒಂದು ಸಕ್ಕರೆಯನ್ನು ಪ್ರಮಾಣ ಮಾಡುವ ಪ್ರಮಾಣವನ್ನು ಕಡಿಮೆ ಮಾಡುವಂತಹ ಒಂದು ಗುಣ ಸೌತೆಕಾಯಿಗೂ ಇದೆ, ಜೋಳದ ಹಿಟ್ಟಿಗೂ ಇದೆ. ಹಾಗಾಗಿ ಸಾಮಾನ್ಯವಾಗಿ ಡಾಕ್ಟ್ರು ರಾಗಿ, ಗೋಧಿ, ಜೋಳ ಇಂಥದನ್ನೇ ತಿನ್ನಿ ಅನ್ನುವಂಥ ಸಾಮಾನ್ಯವಾಗಿ ಹೇಳ್ತಾ ಇರ್ತಾರೆ. ಹಾಗಾಗಿ ಇದನ್ನು ನಾನು ನಿಮ್ಗೆ ತೋರಿಸ್ತೇನೆ. ಎರಡು ಮುಟ್ ಮುಷ್ಟಿ ದೊಡ್ಡ ಮುಷ್ಟಿಯಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೇನೆ. ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿನ, ಇದನ್ನು ಸ್ವಲ್ಪ ನೀರು ಹಾಕಿ ಗಟ್ಟಿ ಗಟ್ಟಿ ಕಲಸಿ ತಾಲಿಪಟ್ಟು ಮಾಡಿದ್ರೆ ಆಯಿತು. ದೊಡ್ಡ ದೊಡ್ಡ ತಾಲಿಪಟ್ಟು ಕೂಡ ತಯಾರಾಗುತ್ತೆ. ಇದು ಸಕ್ಕರೆ ಕಾಯಿಲೆ ಇದ್ದಂಥವ್ರಿಗೆ ಈ ಜೋಳ ತುಂಬ ಉಪಯೋಗ. ಮತ್ತು ಸೌತೆಕಾಯಿ, ಹಸಿ ಸೌತೆಕಾಯಿ ಇದ್ರ ಜೊತೆ ಮಿಶ್ರಣನ ಮಾಡಿದಾಗ ಖಂಡಿತ ಖಂಡಿತವಾಗಲೂ ಅವರು ಇದೊಂದು ಸ್ಟ್ರೆಂತಬಲ್ ಫುಡ್ ಅಂತಲೇ ಹೇಳ್ತೆ ಹೇಳ್ಬೋದು. ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಈಗ ಸ್ವಲ್ಪ ನೀರು ಹಾಕಿ ಕಲಸುವ. ಈ ಒಂದು ಜೋಳದ ಹಿಟ್ಟು ಕಲಸಿದ್ದೇನೆ. ಇಲ್ಲಿ ನೋಡಿ, ಒಂದು ಐದು ನಿಮಿಷ ಹೀಗೆ ಬಿಟ್ಟುಬಿಡಿ, ಮೆತ್ತಗಾಗ್ಬಿಡುತ್ತೆ. ಇದು ಗೊತ್ತಾಗ್ತಾ ಇದೆಯಲ್ಲ, ಆಲ್ರೆಡಿ ಮೆತ್ತಗಾಗಿದೆ. ಈಗ ಎಣ್ಣೆ ಹಚ್ಚಿ ಈ ಒಂದು ದೊಡ್ಡ ಬಾಣಲೆಗೆ ಹಚ್ಚಿದ್ರೆ ಆಯಿತು. ನೋಡಿ, ಆಲ್ರೆಡಿ ಮೆತ್ತಗಾಗ್ತಾ ಇದೆ. ಅದ್ರಲ್ಲಿ ಎರಡು ಉಂಡೆ ಆಗ್ತದೆ, ಎರಡು ಎರಡು ತಾಲಿಪಟ್ಟು ಆಗ್ತದೆ. ಈಗ ಹಚ್ತಾ ಇದ್ದೀನಿ. ಆಲ್ರೆಡಿ ಸ್ವಲ್ಪ ಎಣ್ಣೆ ಹಚ್ಚಿ, ಯಾವ್ದಾರ ಎಣ್ಣೆ ತಗೊಳ್ಳಿ, ಈ ತಾಲಿಪಟ್ಟನ್ನು ತೆಳ್ಳಗೆ ಹಚ್ಚಬೇಕು. ಇದು ಹಪ್ಪಳ ಬಂದಂಗೆ ಬರುತ್ತೆ, ಹಪ್ಪಳ ಆದಂಗೆ ಆಗಿದೆ. ಇದು ತುಂಬಾ ರುಚಿ ಇರುತ್ತೆ ಚಟ್ನಿ ಜೊತೆಗೆ. ಈಗ ಹಚ್ಚಿದ್ದೇನೆ ನೋಡಿ, ಗೊತ್ತಾಗ್ತಾ ಇದೆಯಲ್ಲ ಬಾಂಡೆ ಎಷ್ಟು ದೊಡ್ಡದಿದೆ ಅಂತ ಗೊತ್ತಾಗ್ತಾ ಇದೆಯಲ್ಲ. ಯಾವ್ದಾರ ಆಯಿಲ್ ತೊಗೊಳ್ಬೋದು ನೀವು. ಈಗ ಇದನ್ನು ಬೇಯಿಸಿ ಚಟ್ನಿ ಜೊತೆ ತಿಂದರೆ ಆಯಿತು. ತುಂಬಾ ಶಕ್ತಿದಾಯಕವಾದಂತಹ ಫುಡ್ ಇದು. ಇದು ದೊಡ್ಡ ತಾಲಿಪಟ್ಟು, ದೊಡ್ಡ ಫ್ಲೇಮೇ ಬೇಕು ಇದಕ್ಕೆ. ಒಂದು ಮೂರ್ನಾಲ್ಕು ನಿಮಿಷದಲ್ಲಿ ಬೆಂದು ಬಂದ್ಬಿಡುತ್ತೆ ಅದು. ತಾಲಿಪಟ್ಟು ಹಿಟ್ಟು ಹಚ್ಚುವ ಮೊದಲು ಅದು ಫುಲ್ಲು ಬಟ್ಟೆ ತೊಗೊಂಡು ಒರೆಸ್ಬೇಕು ತಾಲಿಪಟ್ಟು. ಇದು ಇದನ್ನು ಚೆನ್ನಾಗಿ ಎಣ್ಣೆ ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಆಲ್ರೆಡಿ ಬೆಂದು ಬರುತ್ತೆ, ನಿಮಗೆ ತೋರಿಸ್ತೇನೆ. ಆಲ್ರೆಡಿ ಬಾಣಲಿ ತಾಲಿಪಟ್ಟು ರೆಡಿಯಾಗಿದೆ, ಗೊತ್ತಾಗ್ತಾ ಇದೆ ನಿಮಗೆ ಎಷ್ಟು ದೊಡ್ಡದಿದೆ ಅಂತ ಹೇಳಿ. ತಾನಾಗೆ ಬಾಣಲಿಂದ ಬಿಟ್ಕೊಂಡು ಬಿಡುತ್ತೆ ಅದು, ಅರ್ಥ ಆಗ್ತಿದೆಯಲ್ಲ ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಂತೇಳಿ. ಆಲ್ರೆಡಿ ಆಗಿದೆ. ಇದು ಚಟ್ನಿ ಜೊತೆಗೆ ತಿಂದರೆ ತುಂಬಾ ಶಕ್ತಿದಾಯಕ, ಆರೋಗ್ಯದಾಯಕ. ಈ ಸಕ್ಕರೆಯಿಂದ ಕಾಯಿಲೆನ ನರಳುತ್ತಿರುವಂಥವ್ರು ಈ ರೀತಿ ತಾಲಿಪಟ್ಟುಗಳನ್ನು ಮಾಡ್ಕೊಂಡು ತಿಂದ್ಬಿಟ್ರೆ ಖಂಡಿತವಾಗ್ಲೂ ಒಂದು ಸ್ಟ್ರೆಂತಬಲ್ ಫುಡ್ ಅಂತ ಕೂಡ ಹೇಳ್ಬೋದು.
ರೆಡಿಯಾಗಿದೆ. ಇನ್ನು ನಾಲ್ಕು ಪದರನೇ ಮಾಡಬೇಕು, ಯಾಕಂದ್ರೆ ತುಂಬ ದೊಡ್ಡದಿರುತ್ತಲ್ಲ. ನಾಲ್ಕು ಪದರ ಮಾಡಿ ಮಡಚಿ ಈ ರೀತಿ ಹಾಕಿ ನೋಡಿ. ಕಾಯಿ ಚಟ್ನಿ, ಹೆಸರು ಬೇಳೆ ಪಲ್ಯ, ಇದು ಪಚಡಿ, ಸೌತೆಕಾಯಿ ತುರಿದು ಒಗ್ಗರಣೆ ಹಾಕಿದಂತಹ ಪಚಡಿ ಈ ರೀತಿ ಕಾಂಬಿನೇಷನ್ ಜೊತೆಗೆ ತಿಂದರೆ ಕಾಂಬಿನೇಷನ್ ಜೊತೆಗೆ ತಿಂದರೆ ಶುಗರ್ ಇರಲಿ, ಯಾವುದೇ ಇರಲಿ, ಬಿ ಪಿ ಇರಲಿ, ಹೆದರಿ ಓಡಿ ಹೋಗಿಬಿಡ್ತದೆ ಈ ಒಳ್ಳೆಯ ಫುಡ್ಗಳಿಗೆ. ಹಾಗಾಗಿ ಒಳ್ಳೆಯ ಫುಡ್ಡು ಜೊತೆಗೆ ನಮ್ಮ ಮಾನಸಿಕ ಸ್ಥಿತಿಗತಿಗಳು ಕೂಡ ತುಂಬ ತುಂಬಾ ಮುಖ್ಯ. ಹಾಗಾಗಿ ನಮ್ಮ ಬ್ರೈನ್ ಯಾವಾಗಲೂ ಸಂತೋಷವಾಗಿರಬೇಕು, ನಮ್ಮ ಮನಸ್ಸು ಸಂತೋಷವಾಗಿರಬೇಕು. ಅದು ಹೇಗೆ ಸಾಧ್ಯ ಅಂತೀರಾ? ಯೋಗ, ಧ್ಯಾನ, ಪ್ರಾಣಾಯಾಮ, ತ್ಯಾಗಮಯದ ಜೀವನ. ಅರ್ಥ ಮಾಡ್ಕೊಳ್ಳಿ, ತ್ಯಾಗದ ಜೀವನ ಖಂಡಿತವಾಗಲೂ ನಮ್ಮ ಮನಸ್ಸನ್ನು ಸಂತೋಷವಾಗಿರುತ್ತೆ. ಅಲ್ಲಿ ಒಂದು ಆ ಮಾನಸಿಕ ಸಂತೋಷದಿಂದ ದೈಹಿಕ ಕಾಯಿಲೆಗಳೆಲ್ಲ ಓಡಿ ಹೋಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಒಳ್ಳೆಯ ಫುಡ್ಡು ಬೇಕು, ಒಳ್ಳೆಯ ಮನಸ್ಸು ಬೇಕು ನಮ್ಮ ಆರೋಗ್ಯಕ್ಕೆ. ಹಾಗೆ ಮನಸ್ಸಿನ ಬಗ್ಗೆ, ಒಂದು ಬ್ರೈನ ಬಗ್ಗೆ ಗಮನವನ್ನು ಕೊಡಿ. ನಮ್ಮ ಮನಸ್ಸು ಸದಾ ಸಂತೋಷವಾಗಿಯೇ ಇರಬೇಕು. ಹಾಗಾಗಿ ಅಂತಹ ಜೀವನ ಸಂತೋಷದಾಯಕವಾದ ಜೀವನ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಬಹುಶಃ ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ, ಹೆಣ್ಮಕ್ಳಿಗೆ, ತಾಯಂದ್ರಿಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಉಪಯೋಗ ಮಾಡ್ಕೊಳ್ಳಿ. Thank you so much.